ಮಾಜಿ ಸಚಿವ ಪ್ರಭು ಚೌಹಾಣ್ ಪುತ್ರ ಪ್ರತೀಕ್ ಚೌಹಾಣ್ ವಿರುದ್ಧದ ಪ್ರಕರಣ. ಎಸ್ ಪ್ರಭು ಚೌಹಾಣ್ ವಿರುದ್ಧ ಪ್ರಕರಣ ದಾಖಲಿಸುವಂತೆ ಸಂತ್ರಸ್ತೆ ಯುವತಿ ತಾಯಿಯಿಂದ ದೂರು. ಇನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ದೂರು ಸಲ್ಲಿಸಿದ ಸಂತ್ರಸ್ತೆಯ ತಾಯಿ ಸುಲೋಚನಾ. ಇನ್ನು ದೂರಿನಲ್ಲಿ ಹೊಕ್ರಾಣ ಪೊಲೀಸರ ವಿರುದ್ಧ ಅಸಮಾಧಾನ ಹೊರಹಾಕಿದ ಸಂತ್ರಸ್ತೆಯ ತಾಯಿ. ಅಷ್ಟೆಲ್ಲ ಹೊಕ್ರಾಣ ಪೊಲೀಸರು ಕೂಡ ಚೌಹಾಣ್ ಸಂಬಂಧಿ ನೀಡಿದ ಸುಳ್ಳು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಇನ್ನು ನನ್ನ ಗಂಡ ನಾಮದೇವ್ ರಾಠೋಡ್ ಜುಲೈ 5ನೇ ತಾರೀಕು ಘಟನೆ ದಿನ ನಮ್ಮ ಜೊತೆ ಇರಲೇ ಇಲ್ಲ, ಆದರೂ ಅವರನ್ನ A1 ಆರೋಪಿಯನ್ನಾಗಿ ಮಾಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ ಎಂದು ಹೇಳಿಕೆ ನೀಡಿದ್ದಾರೆ. ಇದು ಕೂಡ ಆಘಾತಕಾರಿ ಸಂಗತಿಯಾಗಿದ್ದು, ನಾವು ಮಹಿಳಾ ಆಯೋಗಕ್ಕೆ ದೂರು ನೀಡಿದ ಬಳಿಕ ಇಲ್ಲಿ ದೂರು ದಾಖಲಿಸಿದ್ದಾರೆ ಎಂದು ತಿಳಿದು ಬಂದಿದೆ. ಇನ್ನು ಘಟನೆ ದಿನ ನಮ್ಮ ಮೊಬೈಲ್ ಹಾಗೂ ಚಿನ್ನದ ಲಾಕೆಟ್ ಚೌಹಾಣ್ ಕುಟುಂಬಸ್ಥರ ಬಳಿಯೇ ಇತ್ತು. ಮೊಬೈಲ್ನಲ್ಲಿ ಪ್ರತೀಕ್ ಚೌಹಾಣ್ ಹಾಗೂ ಸಂತ್ರಸ್ತೆ ಯುವತಿಯ ಎಲ್ಲ ಸಾಕ್ಷ್ಯಗಳು ಕಂಡುಬಂದಿವೆ. ಇನ್ನು ಪೊಲೀಸರು ಅದನ್ನ ಕೊಡಿಸುವ ಭರವಸೆ ನೀಡಿದ್ರು ಕೂಡ, ಆದ್ರೆ ಇದುವರೆಗೂ ಕೊಡಿಸಿಲ್ಲ. ಇನ್ನು ಚೌಹಾಣ್ ಸಂಬಂಧಿ ನೀಡಿರುವಂತಹ ಹುಸಿ ಪ್ರಕರಣ ರದ್ದುಗೊಳಿಸಿ ಚೌಹಾಣ್ ವಿರುದ್ಧ ದೂರು ದಾಖಲಿಸುವಂತೆ ಎಸ್ಪಿಗೆ ಮನವಿ ಕೂಡ ಮಾಡಿದ್ದಾರೆ.